Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಶಿವಶಿಂಪಿ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಆಟವಾಡುತ್ತಿದ್ದ ಬಾಲಕ ಅಕಸ್ಮಾತ್ ಬಾವಿಯಲ್ಲಿ ಬಿದ್ದು ಪ್ರಾಣ ಕಳೆದುಕೊಂಡಿರುವ ಘಟನೆ ಮುದ್ದೇಬಿಹಾಳ ಪಟ್ಟಣದ ವೀರೇಶ್ವರ ನಗರದಲ್ಲಿ ಶುಕ್ರವಾರ ಸಂಜೆ ನಡೆದಿದೆ. ಮೃತ ದುರ್ದೈವಿ ಬಾಲಕನನ್ನ 3 ವರ್ಷದ ಹರ್ಷಿತ್ ಪಾಟೀಲ್ ಎಂದು ಗುರುತಿಸಲಾಗಿದೆ. ಶುಕ್ರವಾರ ಸಂಜೆ ಮಗು ಮನೆಯ ಹತ್ತಿರ ಆಟವಾಡುತ್ತಲೇ ನಾಗಪ್ಪನ ಕಟ್ಟೆಯ ಹತ್ತಿರವಿರುವ ಬಾವಿಯೊಳಗೆ ಬಿದ್ದಿದೆ. ವಿಷಯವನ್ನೇ ಅರಿಯದ ಮನೆಯವರು ಮಗುವನ್ನ ಹುಡುಕಲಾರಂಭಿಸಿದ್ದಾರೆ. ವಾಟ್ಸಾಪ್ ಗ್ರೂಪ್ಗಳಿಗೆ ಮಗು ಕಂಡಲ್ಲಿ ತಿಳಿಸುವಂತೆ ಸಂದೇಶವನ್ನ ರವಾನಿಸಿದ್ದಾರೆ. ಮಗುವಿನ ಸುಳಿವು ಸಿಗದಿದ್ದಾಗ ಬಾವಿಯೊಳಗೆ ಬಿದ್ದಿರಬಹುದು ಎಂದು ಅನುಮಾನಗೊಂಡು ಅಗ್ನಿಶಾಮಕ ಠಾಣೆಗೆ ಕರೆ ಮಾಡಿದ್ದಾರೆ. ಅಗ್ನಿಶಾಮಕ ಸಿಬ್ಬಂದಿ ಮಗು ಬಾವಿಯೊಳಗೆ ಬಿದ್ದಿರುವುದನ್ನ ಖಚಿತಪಡಿಸಿ ಮಗುವನ್ನ ಆಚೆಗೆ ತೆಗೆದಿದ್ದಾರೆ. ಏನೂ ಅರಿಯದ ಕಂದಮ್ಮ ಬಾವಿಯೊಳಗಿನಿಂದ ಶವವಾಗಿ ಮೇಲೆ ಬರುತ್ತಿದ್ದಂತೆಯೇ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. 11 ತಿಂಗಳ ಎರಡನೇ ಮಗುವನ್ನ ಹೊತ್ತುಕೊಂಡ ತಾಯಿ ಕಣ್ಣೀರಿಡುತ್ತಿರುವ ದೃಶ್ಯ ಕರಳು ಹಿಂಡುವಂತಿತ್ತು. ಘಟನೆಯ ಹಿನ್ನೆಲೆ ಹಲವರು ಚಕ್ರವರ್ತಿ ನ್ಯೂಸ್ಗೆ ಕರೆ ಮಾಡಿ ಮಕ್ಕಳು ಆಟವಾಡುವಾಗ ಪಾಲಕರು ಜಾಗೃತರಾಗಿರುವಂತೆ ವಿನಂತಿಸಿದ್ದಾರೆ. ಏನೇ ಕೆಲಸವಿದ್ದರೂ ತಮ್ಮ ಮಕ್ಕಳು ಆಟ ಮುಗಿಯುವವರೆಗೂ ಅವರ ಮೇಲೆ ನಿಗಾ ವಹಿಸುವಂತೆ ಕೋರಿಕೊಂಡಿದ್ದಾರೆ. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
Hello sir, ಓ ಸರ, ಸುತ್ತಾಕ್ರಿ ಅದಕ್ಕೆ ಹಗ್ಗ, ಹಗ್ಗ ಸುತ್ತಾಕ್ರಿ ಅದಕ್ಕೆ ಮ್ಯಾಗ. नहीं जाता अब ना.
ಕೈ ತೆಗಿ ಬೈ, ಕೈ ತೆಗಿ.
ಹಿಡ್ಕೋರಿ ಅದನ್ನ ಅಣ್ಣ, ಹಿಂದೆ ಸರಿ ಹೋ ಮರ. ಏ ಸರಿ ಹೋ ಮರ, ಹಿಂದೆ ಸರಿ, ಹಿಂದೆ ಸರಿ.
5 ನಿಮಿಷ, 5 ನಿಮಿಷ ಅಷ್ಟೇ ಮಾತು ಬರ್ತದ.
ಇಬ್ಬರೇ ಇಬ್ಬರೇ, 5 ನಿಮಿಷ ಬಾ. ಹಾಕಬಿಡ ಹಾಕಬಿಡ. ಒಲ್ ಒಲ್ ಒಲ್, ಹಾಕೋಲಿ ಹಾಕೋಲಿ. ಬಾ ಒಳಕಲ್ಲ ಅದೇನ. ಸರ್, ದಯವಿಟ್ಟು ಸ್ವಲ್ಪ ಸರಿ ಸರ್. ಹಗ್ಗ ಹಗ್ಗ ಹಿಡ್ಕೋರಿ ಹಗ್ಗ. ನೀವು ಸ್ವಲ್ಪ ಹಿಂದೆ ಸರಿ ಅಣ್ಣ. ಅಲ್ಲ, ಅಲ್ಲಿ ಅಲ್ಲಿ ಹಿಡ್ಕೋರಿ, ಈ ಕಡೆ ಬರ್ಬೇಡ್ರಿ. ಏ ತಡ್ರಿ, ಏ ತಡ್ರಿ, ಲೂಸ್ ಬಿಡ್ರಿ.
ಸಣ್ಣ ಹುಡುಗ ಐತ್ರಿ.
ಸಣ್ಣ ಹುಡುಗದ್ರಿ. ಏ ಬಿಡ್ಬೇಡ್ರಿ ಹೋಮರೆ. ಏ ಹಿಡಿ ಹಗ್ಗ ಹಿಡಿ. ಏ ಜಾಕ್ ಸಕಿಲ್ಲ ಖೀಚೋ ಜೀವ ಪಕಡ್ಗೋ. ಹಿಡ್ಕೋರಿ ಹಿಡ್ಕೋರಿ, ಕೈ ಹಿಡ್ಕೋರಿ.
ನಡಿ.
ಇಲ್ಲ ಸರ್, ಅದು ಡೀಪ್ ಇಲ್ಲ ಸರ್ ಭಾಳ.
ಅಲ್ಲ, ಡೀಪ್ ಇಲ್ಲ, ಎಡಕ್ಕೆ
ಎಡಕ್ಕೆ ಸಿಕ್ಬಿಡುತ್ತೆ ಸರ್ ಅದು.
ಇದು ಬ್ಲಾಕ್ ಆಗ್ಬೇಕು ಸರ್. ಹಾಂ ಸರ್, ಬ್ಲಾಕ್ ಆಗ್ಬೇಕು ಸರ್.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.